ಮೊದಲೇ ಮಿಂಡ್ರಿಗಳು ವ್ಯಕ್ತಿ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಆ ವ್ಯಕ್ತಿನ ಇದಲ್ಲ, ಇದಕ್ಕಿಂತ ಹೆಚ್ಚಿಗೆನೂ ಹೇಳ್ಬೋದು. ನಿಮ್ಮ ಅಪ್ಪ ಯಾರು? ಅವನ್ನ ನಿಮ್ಮ ಅಪ್ಪ ಅಂತ ಕರಿ, ಅವನ್ನ ನಿಮ್ಮ ತಾತ ಅಂತ ಕರಿ. ಇಂಥ ಮಿಂಡ್ರಿ ಇರ್ಬೋದು ಇವನು. ಬೀಜ ಬಿತ್ತನೆ ಮಾಡ್ತಾ ಇವನು ಬೇಳೆ ಬೇಯಿಸ್ಕೋತಾರೆ ಅಂತ ಈ ಒಂದು ಕಚ್ಚಡ ನನ್ನ ಮಗ, ಈ ಒಬ್ಬ ಲೋಫರ್ ನನ್ನ ಮಗ. ನಾನೀಗ ಮಾತಾಡಿದ್ದು ತಪ್ಪು ಅನ್ಸಿದಾದ್ರೆ ಇವನು ಮಾತಾಡೋದನ್ನ ಸ್ವಲ್ಪ ಕೇಳಿಸ್ಕೊಳ್ಳಿ. ಅವಾಗ ಇವನಿಗೆ ಯಾವ್ದ್ರಲ್ಲಿ ಹೊಡಿಬೇಕು ಈ. ಹಾಯ್, ಹೆಲೋ, ಸಲಾಂ, ನಮಸ್ತೆ. ನಾನು ನಿಮ್ಮ NTP RRK news 45 ಎಲ್ಲರಿಗೂ ಸ್ವಾಗತ ಹೇಳ್ತಾ ಇವತ್ತು ಹೊಸ ಒಂದು ವಿಡಿಯೋ ಜೊತೆಗೆ, ಹೊಸ ಒಂದು ಟಾಪಿಕ್ ಜೊತೆಗೆ ಮತ್ತೆ ನಿಮ್ದು ಬರ್ತಾ ಇದ್ದೀನಿ. ಬನ್ನಿ ವಿಡಿಯೋ ಹೋಗೋಣ. ವಿಡಿಯೋಕ್ಕಿಂತ ಮುಂಚೆ ನಮ್ಮ ಮೈನ್ ಸ್ಟ್ರೀಮ್ ಮೀಡಿಯಾಗಳು ಹೇಗಾಗಿದೆ ಅಂತ ಹೇಳಿದ್ರೆ, ಮೊದಲೇ ಮಿಂಡ್ರಿಗಳು ಹೀಗೇನೆ ಮಾತಾಡ್ಬೋದು. ಯಾಕೆ ಅಂತ ಹೇಳಿದ್ರೆ, ಈ ವ್ಯಕ್ತಿ ಬಗ್ಗೆ, ಯಾವ ವ್ಯಕ್ತಿ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, ಆ ವ್ಯಕ್ತಿನ ಇದಲ್ಲ, ಇದಕ್ಕಿಂತ ಹೆಚ್ಚಿಗೆನೂ ಹೇಳ್ಬೋದು. ಬರುತ್ತೆ ಇನ್ನು ಮುಂದೆ. ಅದಕ್ಕೆ ವಿಡಿಯೋನ ಪೂರ್ತಿ ನೋಡಿ. ಈ ಒಂದು ಮಿಂಡ್ರಿ ಮೀಡಿಯಾ ಅಂದರೆ ಕರ್ನಾಟಕದಾದ್ಯಂತ ಪ್ರತಿಷ್ಠಿತವಾಗಿ ಒಂದು ನಡ್ಕೊಂಡು ಬರ್ತಾರಂತ ಒಂದು ನ್ಯೂಸ್ ಚಾನಲ್ನ ಸಂಪಾದಕ ಏನಿದ್ದಾನೆ, ಬೇರೊಬ್ಬ ವ್ಯಕ್ತಿ ಬಗ್ಗೆ, ಅದು ಯಾರೇ ಆಗಿರಲಿ, ಒಬ್ಬ ವ್ಯಕ್ತಿ ಬಗ್ಗೆ ಒಂದು ಮೀಡಿಯಾ ಅಲ್ಲಿ, ಮೈನ್ ಸ್ಟ್ರೀಮ್ ಮೀಡಿಯಾ ಅಲ್ಲಿ ಒಂದು ಡೆಸ್ಕ್ ಮೇಲೆ ಕೂತ್ಕೊಂಡು ಮಾತಾಡ್ತಾರ ಮಾತುಗಳು ಯಾವ ಥರ ಇದೆ ಅಂತ ಹೇಳಿದ್ರೆ, ಇವನು ಬೇರೊಬ್ಬ ವ್ಯಕ್ತಿಗೆ ಕೇಳ್ತಾ ಇದ್ದಾನೆ, ಒಂದು ಹುಡುಗನಿಗೆ ಕೇಳ್ತಾ ಇದ್ದಾನೆ, ಅವನು ನಿಮ್ಮ ಅಪ್ಪನ, ನಿಮ್ಮ ಅಪ್ಪ ಯಾರು? ಅವನ್ನ ನಿಮ್ಮ ಅಪ್ಪ ಅಂತ ಕರಿ, ಅವನ್ನ ನಿಮ್ಮ ತಾತ ಅಂತ ಕರಿ. ಇವ್ರುಗಳನ್ನ ಏನಂತ ಕರಿಬೇಕು? ಇವನು ಎಂಥ ಮಿಂಡ್ರಿ ಇರ್ಬೋದು. ಇವನು ಆಲ್ರೆಡಿ ಗೋಧಿ ಮೀಡಿಯಾ, ಬೇರೊಬ್ಬರು ಮಡ್ಲಲ್ಲಿ ಕೂತ್ಕೊಂಡು ಅವ್ರಿಗೋಸ್ಕರ ಕಾಲು ನೆಕ್ಕೋ, ಅವ್ರ ಕಾಲನ್ನು ನೆಕ್ಕಿ ಅದನ್ನು ಜನಗಳ ಮುಂದೆ ತೋರಿಸಿ ಜನಗಳ ಮಧ್ಯೆ ವಿಷನ ಬಿತ್ತಿ ವಿಷ ಬೀಜ ಬಿತ್ತನೆ ಮಾಡ್ತಾ ಇವನು ಬೇಳೆ ಬೇಯಿಸ್ಕೋತಾರೆ ಅಂತ ಈ ಒಂದು ಕಚ್ಚಡ ನನ್ನ ಮಗ, ಈ ಒಬ್ಬ ಲೋಫರ್ ನನ್ನ ಮಗ, ಒಂದು ಮೈನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಕೂತ್ಕೊಂಡು ಒಬ್ಬ ಸಂಪಾದಕನಾದವನು ಈ ಥರ ಮಾತಾಡ್ಬೋದಾ? ನಾನೀಗ ಮಾತಾಡಿದೆ ಅಲ್ವಾ? ನಾನೀಗ ಮಾತಾಡಿದ್ದು ತಪ್ಪು ಅನ್ಸಿದಾದ್ರೆ ಇವನು ಮಾತಾಡೋದನ್ನ ಸ್ವಲ್ಪ ಕೇಳಿಸ್ಕೊಳ್ಳಿ. ಅವಾಗ ಇವನಿಗೆ ಯಾವ್ದ್ರಲ್ಲಿ ಹೊಡಿಬೇಕು?
ಮಟ್ಟಣ್ಣವರ ಸರ್, ಮಟ್ಟಣ್ಣವರ ಅಪ್ಪ ಅಂತ ಕರಿ. ಸರೇನಕ್ಕೆ ತಿಮರೋಡಿ ತಾತ, ಮಟ್ಟಣ್ಣವರ ಅಪ್ಪ, ಇನ್ನೊಬ್ಬ ಸೆಕೆಂಡ್ ಅಪ್ಪ. ಹುಟ್ಟೇ ನಕಲಿ. ನಾನು ಹೇಳ್ತೀನೋ ನೀನು ಹೇಳ್ದಂಗೆ, ನೀನು ಯಾರಿಗೆ ಹುಟ್ಟಿದ್ಯಾ ಅಂತ ನಿನಗೆ ಗೊತ್ತಿಲ್ಲ ಅಂತ ಹೇಳ್ತೀನಿ. ನಿನ್ನ ಅಪ್ಪ ನಿನ್ನ ಸರ್ಟಿಫಿಕೇಟಲ್ಲಿ ಇದ್ದವನು ಅಲ್ಲ ಅಂತ ಹೇಳ್ತೀನಿ.
ಎಂಥ ಮಿಂಡ್ರಿ ಇರ್ಬೋದು ಇವನು ಅಂತ ಈ ಒಂದು ಕಚ್ಚಡ ನನ್ನ ಮಗ, ಈ ಒಬ್ಬ ಲೋಫರ್ ನನ್ನ ಮಗ.
ನಿನ್ನ ಹುಟ್ಟನ್ನೇ ನಾನು ಕ್ವಶನ್ ಮಾಡ್ತೀನಿ. ನಕಲಿ ದೇವಮಾನವ.
ಏನು ಮಾಡಬೇಕು? ದಂಗೆ ಹೇಳ್ಬೇಕು, ದಂಗೆ ಹೇಳ್ಬೇಕು, ಸುಮ್ಮನೆ ಕೂತ್ಕೊಬಾರ್ದು. ರಕ್ತ ಕುದೀತಾ ಇದೆ. ಯಾವ ರಕ್ತ ನಿಂದು? ನೀನು ಯಾವ ರಕ್ತ? ನಿನಗೊಬ್ಬನಿಗೆ ರಕ್ತ ಇರೋದು, ನಿನ್ನ ಅಪ್ಪಂದ್ರಿಗೆ ಮಾತ್ರ ರಕ್ತ ಇರೋದು. See intention behind it I am saying. ನಾನು ಹೇಳ್ತಾ ಇರೋದು ಇಂಟೆನ್ಷನ್ ಬಿಹೈಂಡ್ it. ಏನು ಪ್ರೂವ್ ಆಯ್ತಾ ದಂಗೆ ಹೇಳಲಿಕ್ಕೆ? ಏನು ತಿಮರೋಡಿ ನಿನ್ನ ಅಪ್ಪನ? ಮಟ್ಟಣ್ಣವರು ನಿನ್ನ ಅಪ್ಪನ? ನಾನು ಕೇಳ್ತೀನಿ ನಿನಗೆ ಡೈರೆಕ್ಟ್. ಏನು ನಿನ್ನ ದೂತಗಳು ಎದ್ದೇಳ್ಬೇಕಾ? ಎದ್ದೇಳ್ಬೇಕಾ ದೂತಗಳು? ಏನು ಮಾಡಬೇಕು? ಚಪ್ಪಲಿ ಕಾಲ ಎಲ್ಲಿಗೆ? ಧರ್ಮಸ್ಥಳಕ್ಕೆ. ಧರ್ಮಸ್ಥಳದ ಬಗ್ಗೆ ಯಾರಾದರೂ ಮಾತಾಡಿದ್ರೆ ಚಪ್ಪಲಿ ಕಾಲು. ಕಚಡ ನನ್ನ ಮಗನೇ, ಹರಾಮ್ ಕೋರ್. ನಿನ್ನ ಭಾಷೆಯಲ್ಲಿ ಹೇಳ್ತೀನೋ, ಹರಾಮ್ ಕೋರ್ ಹೇಳ್ತೀನಿ, ಇಟ್ಕೊಳ್ಳೋ. ಯಾರ ಧರ್ಮದ ಬಗ್ಗೆ ಮಾತಾಡ್ತೀಯ? ಯಾರಿಗೆ ನೀನು ನಕಲಿ ದೇವಮಾನವ ಅಂತ ಹೇಳ್ತೀಯ? ಯಾವ ನಿನ್ನ ಜೀವಂತ ಸಾಕ್ಷಿ? ನಿನ್ನ ಅಪ್ಪನೇ ನಿನ್ನ ಅಪ್ಪ ಅಲ್ಲ ಅಂತ ಹೇಳುವಂತ ಜೀವಂತ ಸಾಕ್ಷಿ ನನ್ನ ಹತ್ರ ಇದು, ಒಪ್ಕೋ. ನಾನು ತರ್ತೀನೋ, ನೀನು ಹುಟ್ಟಿದ್ದು ನಿನ್ನ ಸರ್ಟಿಫಿಕೇಟಲ್ಲಿರುವ ಅಪ್ಪನಿಗಲ್ಲ ಜೀವಂತ ಸಾಕ್ಷಿ.
ನಮ್ಮ ಧರ್ಮಸ್ಥಳ ದೇವಸ್ಥಾನದ ಬಗ್ಗೆ ನಾವುಗಳು ಯಾರು ಕೆಟ್ಟದಾಗಿ ಮಾತಾಡ್ತಾ ಇಲ್ಲ. ನಾನು ತುಂಬ ಒಂದು ಇದು ಮಾಡ್ತೀನಿ ಆ ದೇವಸ್ಥಾನನ. ತುಂಬ ಸಲ ನಾನು ಹೋಗಿದ್ದೀನಿ ಕೂಡ. ಪೂಜೆಗೂ ಸಮೇತ ಪೂಜೆ ಮಾಡಿಲ್ಲ, ಯಾಕೆಂದ್ರೆ ನಮ್ಮ ಇದರಲ್ಲಿ ಅದು ಇದಿಲ್ಲ. ಪೂಜೆಗೂ ಸಮೇತ ನಾನು ಅಲ್ಲಿ ನಡೆಯುವಾಗ ಸಮೇತ ನಾನು ಪೂಜೆಯಲ್ಲೂ ಸಮೇತ ಭಾಗವಹಿಸಿದ್ದೀನಿ. ಬಟ್ ಪೂಜೆ ಮಾಡಿಲ್ಲ ನಾನು, ಪೂಜೆಗೆ ಭಾಗವಹಿಸಿದ್ದೀನಿ ಎಷ್ಟೋ ಸಲ, ತುಂಬ ಸಲ. ಜೊತೆಗೆ ನಾನು ಅಲ್ಲಿ ಹೋದಾಗೆಲ್ಲ ಅಲ್ಲಿ ಊಟ ಮಾಡದೆ ನಾನು ಬರಲಿಲ್ಲ. ಧರ್ಮಸ್ಥಳ ದೇವಸ್ಥಾನ ಆಗಲಿ, ಸುಬ್ರಹ್ಮಣ್ಯ ದೇವಸ್ಥಾನ ಆಗಲಿ, ನಮ್ಮ ಇಲ್ಲಿ ಮಹದೇಶ್ವರ ಬೆಟ್ಟ ದೇವಸ್ಥಾನ ಆಗಲಿ, ಇಲ್ಲಿದೆಲ್ಲ ಊಟ ಮಾಡೋಕ್ಕೆ ನನಗೆ ತುಂಬ ಇಷ್ಟ. ಯಾಕೆಂತ ಹೇಳಿದ್ರೆ ಅಲ್ಲಿ ಅದು ಹೇಗೆ ಕೊಟ್ಟರು ಅಲ್ಲಿ ಒಂದು ರುಚಿನೇ ಬೇರೆ, ಅಲ್ಲಿ ಒಂದು ಇದನ್ನೇ ಬೇರೆ, ಅಲ್ಲಿ ತಿನ್ನುವಾಗ ಒಂದು ಸಂತೃಪ್ತಿನೇ ಬೇರೆ. ಎಷ್ಟೋ ಸಲ ತಿಂದಿದ್ದೀನಿ, ತುಂಬ ಸಲ, ತುಂಬ ಸಲ ನಾನು ತಿಂದಿದ್ದೀನಿ, ತುಂಬ ಸಲ ನಾನು ಹೋಗಿದ್ದೀನಿ ದೇವಸ್ಥಾನಕ್ಕೆ. ದೇವಸ್ಥಾನದ ಬಗ್ಗೆ ಇಲ್ಲಿ ಯಾರು ಆ ದೇವಸ್ಥಾನನ ಒಂದು ಟಾರ್ಗೆಟ್ ಮಾಡಿ ಯಾರು ಇಲ್ಲಿ ಮಾತಾಡ್ತಾ ಇಲ್ಲ. ಬೇಡಪ್ಪ, ಯಾರ ಬಗ್ಗೆನೂ ನಾವು ಮಾತಾಡಲ್ಲಪ್ಪ. ಈಗ ಬಂದಿದೆಯಲ್ವ ಇಲ್ಲಿ, ಆಯಿತು, ಯಾರ ಬಗ್ಗೆನೂ ನಾವು ಮಾತಾಡಲ್ಲ. ಊರುಗೌಡನಾಗಲಿ ಇಲ್ಲ ನೀವುಗಳು ಹೇಳ್ತಿರಲ್ಲ ದೇವಮಾನವರಾಗಲಿ, ಯಾರ ಬಗ್ಗೆನೂ ನಾವು ಮಾತಾಡಲ್ಲ, ಯಾರ ಬಗ್ಗೆನೂ ಏನೂ ಹೇಳೋಕ್ಕೋಗಲ್ಲ. ಈ ಒಂದು ಒಂದು ಹೆಣ್ಮಗಳಿಗೆ ನ್ಯಾಯಕ್ಕೋಸ್ಕರ ಶುರು ಮಾಡಿದಂಥ ಇದು ಈಗ 300, 300 ಚಿಲ್ಲರೆ, 350, 360 ಬಾಡಿಗಳದ ಒಂದು ಇದು ಲೆಕ್ಕಕ್ಕೆ ಬಂದು ನಿಂತಿದೆ ಅಂತ ಹೇಳಿದ್ರೆ, ಆಗಲಿ ಇಮಿಡಿಯೇಟಾಗಿ ಆ ಬಾಡಿಗಳನ್ನ ತೆಗೆಸಿ, ಬಂದಿದ್ದಾರಲ್ವ, ಗೊತ್ತಾಗಿರೋ ಜಾಗ ಗೊತ್ತು ಅಂತ ಹೇಳ್ಬಿಟ್ಟು ಅವರನ್ನೇ ಕರ್ಕೊಂಡೋಗಿ ಆ ಬಾಡಿಗಳನ್ನ ತೆಗೆಸಿ, ಇಲ್ಲ ಸೌಜನ್ಯ ಕೇಸಿಗೆ ಏನಾಯಿತು ಅನ್ನೋ ಒಂದು ನ್ಯಾಯನ ಆ ಹುಡುಗಿಗಾದರೂ ಒಂದು ನ್ಯಾಯನ ಕೊಡಿಸಿ ನೋಡೋಣ. ಇನ್ನೊಂದು ಹುಡುಗಿ, ನಮ್ಮ ಮೈಸೂರು ಹುಡುಗಿ ಒಂದು ಕೇಸು ನಡೀತಾ ಇದೆ, ಅವರಮ್ಮ ಇವಾಗಲೂ ಅದಕ್ಕೊಂದು ಹೋರಾಟಕ್ಕೆ ಮುಂದಾಗ್ತಾ ಇದ್ದಾರೆ, ಅವ್ರಿಗೊಂದು ನ್ಯಾಯ ಕೊಡಿಸಿ.
ಇವ್ರು ಯಾರು ಮುಸ್ಲಿಮ್ಸ್ ಆಗಿ ಮುಸ್ಲಿಮ್ಸ್ ಅಂತ ಹೇಳ್ಬಿಟ್ಟು, ಮುಸ್ಲಿಂ ಅಂತ ಹೇಳ್ಬಿಟ್ಟು, ಇಲ್ಲ ನಮ್ಮವ್ರು ಅಂತ ಹೇಳ್ಬಿಟ್ಟು ನಾವು ಹೋಗ್ತಾ ಇಲ್ಲ. ನಮ್ಮವರೇನೆ, ನಮ್ಮವರಲ್ಲ ಅಂತಲ್ಲ, ನಮ್ಮವರೇನೆ. ಅದು ಹಿಂದೂ ಆಗಿರಲಿ, ಮುಸ್ಲಿಂ ಆಗಿರಲಿ, ಕ್ರಿಶ್ಚಿಯನ್ ಆಗಿರಲಿ, ಸಿಖ್ ಆಗಿರಲಿ, ಯಾರೇ ಆಗಿರಲಿ, ನಮ್ಮವರೇನೆ. ಇವನಿಗೀಗ ಒಂದು ಸಿಕ್ಕಾಬಟ್ಟೆ ಕಕ್ಕ ತಿನ್ಬಿಟ್ಟಿದ್ದಾರೆ. ಎರಡು, ಏನಾದರೂ ಮಾಡಿ ಇದನ್ನ ಟರ್ನ್ಔಟ್ ಮಾಡಬೇಕು. ಈ ಕೇಸನ್ನ ಇಲ್ಲಿಂದ ತೆಗೆದು ಬೇರೆ ಒಂದು ಗಲಾಟೆನ ಎಬ್ಸಿ ಅಣ್ಣ ತಮ್ಮದಿರ್ತಾರ ಬದುಕ್ತಾರ ಎಲ್ಲ ಸಹೋದರ ಮಧ್ಯೆ ಒಂದು ಗಲಾಟೆನ ತಂದಾಕಿ ಒಂದು ಕಾಡ್ಗಿಚ್ಚಿನ ಹಚ್ಚಿ ಅದರಲ್ಲಿ ಕಾಯಿಸ್ಕೊಬೇಕು, ಅದರಲ್ಲಿ ಒಂದು ಬೇಳೆ ಬೇಯಿಸ್ಕೊಬೇಕು. ಅಣ್ಣ ರಾಕೇಶ್ ಶೆಟ್ಟಿ, ದಯವಿಟ್ಟು ನಮಸ್ಕಾರ. ಅಲ್ಲೂ ಹೆಣ್ಮಕ್ಳು ಇರ್ಬೋದು, ಅವ್ರಿಗೋಸ್ಕರ ಮಾತಾಡಿದ್ದು, ಅದೇ ಥರ ಒಂದು ಹೆಣ್ಮಗುಗೋಸ್ಕರ ಮಾತಾಡಿದ್ದನ್ನು ನೀನು ತಗೊಂಡೋಗಿ ಈ ಥರ ಒಂದು ಇದನ್ನು ಪಾಯಿಂಟ್ ಔಟ್ ಮಾಡಿ ಈ ಥರ ನಾನು ಇದು ಮಾಡಿ ಅದನ್ನು ಒಂದು ತಲೆ ತಿರುಗಿಸ್ಕೋಸ್ಕರ ಮಾತಾಡೋದಾದ್ರೆ ನಮಗೂ ಬರುತ್ತಪ್ಪ ಮಾತಾಡೋಕ್ಕೆ. ನಾನು ಕೇಳ್ಬೋದು ನಿನ್ನಪ್ಪ ಯಾರು ಅಂತ, ನೀನು ಒಬ್ಬನಿಗೆ ಹುಟ್ಟಿದ್ಯಾ ಅಂತ, ನೀನು ಯಾವ ಥರ ಅಲ್ಲಿ ನೀನು ಕೂತ್ಕೊಂಡು ಕಿರ್ಚಾಡ್ದು ಕೂಗಾಡ್ದು ಅದೇ ಥರ ನಾನು ಹೇಳ್ಬೋದು. ನಿನಗೆ ಎಷ್ಟು ಜನ ಅಪ್ಪದಿರು, ನೀನು ಯಾರನ್ನ ಅಪ್ಪ ಅಂತ ಕರಿತಾ ಇದೀಯ? ಈಗ ನಿನಗೆ ಕಕ್ಕಸ್ ತಿನ್ಸೋದ್ರಲ್ಲ ಅವರನ್ನ ಅಪ್ಪ ಅಂತ ಕರಿತೀಯಾ? ಯಾರನ್ನ ಅಪ್ಪ ಅಂತ ಕರಿತೀಯ ನೀನು? ಯಾವ ಥರ ಹೇಳ್ಬೇಕು ಇವನಿಗೆ? ವಿಷಯ ಇಷ್ಟೇನೆ. ಈಗ ಹೆಚ್ಚಿನ ಅಂಶ ಕರ್ನಾಟಕದ ಎಲ್ಲ ಜನತೆಗೂ ಗೊತ್ತಿರುವ ಥರನೇ ಸಮೀರ್ MD ಒಂದು ವಿಡಿಯೋ ತುಂಬ ವೈರಲ್ ಆಯಿತು. ಈಗ ಮತ್ತೆ ಅದಕ್ಕೊಂದು ತಿರುವು ಬಂತು. ಅವನು ಪಾಪ ಒಂದು ಹುಡುಗಿ ಈಗೋಸ್ಕರ ಆ ಒಂದು ವಿಡಿಯೋನ ಮಾಡ್ದ. ಒಂದು ಹುಡುಗಿದೊಂದು ಕಥೆನ ಅವನೊಂದು ನಿಗೂಢ ರಹಸ್ಯನ ಅವನು ಬಿಚ್ಚಿಟ್ಟ ಅವನ ಒಂದು ಚಾನಲ್ ಮುಖಾಂತರ. ಕಲೆ ತಿಂದಿದೆಯಲ್ವಾ, ಎಂಜಾಯ್. ಸಲಾಂ, ನಮಸ್ತೆ, ಜೈ ಹಿಂದ್, ಜೈ ಕರ್ನಾಟಕ.